ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಮೊನ್ನೆ ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಅಡುಗೆ ಯಾಕೆ ಮಾಡಲ್ಲ ಅಂದರೆ, ನಂಗೆ ಇವಾಗ ಟೈಟಲ್ ನೋಡಿದ್ರೇ ನಿಮ್ಗೆ ಗೊತ್ತಾಗಿದೆ ಅಂದ್ಕೊತೀನಿ. ನಾನು ಇವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಊಟ ಏನೂ ಸೇರ್ತಾ ಇಲ್ಲ, ಅದಕ್ಕೆ ಯಜಮಾನ್ರೇ ಮಾಡ್ತಾ ಇದ್ದಾರೆ ಎಲ್ಲ. ಇವಾಗ 2 ಮಂತ್ಸ್ ಆಯಿತು, ನನಗೂ ಗೊತ್ತಿರಲಿಲ್ಲ, ಮೊನ್ನೆ ಚೆಕ್ ಮಾಡಿದಾಗ ಗೊತ್ತಾಯಿತು. ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟು ಅದು ಎಲ್ಲ ಕೊಟ್ಟರು ಫ್ರೆಂಡ್ಸ್, ತೊಗೊಂಬಂದ್ವಿ. ಇವಾಗ ನಮಗೆ ಒಂದು ಟೆನ್ಷನ್ ಏನಂದರೆ, ಕೌಶಿಕ್ ಇವಾಗ 1.5 ವರ್ಷ ಇದ್ದಾನೆ ಫ್ರೆಂಡ್ಸ್. ಅದಕ್ಕೆ ನನಗೆ ಭಯ ಆಗ್ತಾಯಿದೆ ಏನೋ ಏನೋ ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೌಶಿಕ್ ಇವಾಗ 1 ವರ್ಷ ಇದ್ದಾನೆ, ನನಗಿವಾಗ 2 ಮಂತ್ಸ್. ಅದಕ್ಕೆ ನನಗೆ ಭಯ ಆಗ್ತಾಯಿದೆ. ಕೌಶಿಕ್ ಇನ್ನೂ ಕರೆಕ್ಟಾಗಿ ಊಟ ಮಾಡ್ತಾಯಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಅವನು ಚೆನ್ನಾಗಿ ಊಟ ಮಾಡಿ ಆಟ ಆಡಿದರೆ, ಇನ್ನೂ ಅವನು ಹಾಲು ಕುಡಿಯೋದು ಬಿಟ್ಟಿಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಲು ಕುಡಿತಾನೆ ಅವನು. ಅದಕ್ಕೆ ಏನಾದರೂ ತೊಂದರೆ ಆಗುತ್ತೋ ಏನೋ ಅಂತ ಭಯ ಆಗ್ತಾಯಿದೆ ನನಗೆ, ಮತ್ತೇನೂ ಇಲ್ಲ. ನನಗೂ ಇವಾಗ ಸುಸ್ತು ಅದು ಆಗ್ತಾಯಿದೆ, ಅವ್ನು ನೋಡ್ಕೊಳಕ್ಕೆ ಒಬ್ಬರು ಬೇಕಾಗಿದ್ದಾರೆ. ಅದಕ್ಕೆ ನಮ್ಮಮ್ಮ ಬರ್ತಾಯಿದ್ದಾರೆ ಫ್ರೆಂಡ್ಸ್ ಇವಾಗ ಮುಂದ್ವಾರ. ಬಾ ಮಾತಾಡು, ಹಾಯ್ ಮಾಡು, ಹಾಯ್ ಮಾಡು, ಮಾಡು ಬೇಡ. ಅವನು ಇನ್ನೂ ಸಣ್ಣವನಿದ್ದಾನಲ್ಲ ಫ್ರೆಂಡ್ಸ್, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಅದಕ್ಕೆ ಅದೇ ಒಂದೇ ಭಯ ಆಗಿದೆ. ಅದಕ್ಕೆ ಅಮ್ಮ ಬಂದ್ರಂದರೆ ನೋಡ್ಕೊತಾರೆ ಫ್ರೆಂಡ್ಸ್ ಅವನ್ನ. ಅದಕ್ಕೆ ನಾವು ಇವಾಗ ಬಾ ಅಂತ ಹೇಳಿದ್ದೀನಿ ಅಮ್ಮಗೆ, ಬರ್ತಾ ಇದ್ದಾರೆ ಅವರು. ಅವ್ರು ಬಂದರೆ ಮತ್ತೆ ಟೆನ್ಷನ್ ಇರಲ್ಲ ಫ್ರೆಂಡ್ಸ್ ನನಗೆ, ಅವರು ಕರ್ಕೊತಾರೆ ಕೌಶಿಕನ್ನೇ. ಅದಕ್ಕೆ ನನಗೆ ಇವಾಗ ಊರಿಗೆ ಹೋಗ್ತೀನಿ ಫ್ರೆಂಡ್ಸ್ ನಾನು. ನನಗಿಲ್ಲಿ ಒಬ್ಬಳೇ ಇರೋಕ್ಕಾಗ್ತಾ ಇಲ್ಲ, ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ನೋಡ್ಕೊಳ್ಳೋಕ್ಕೂ ನನ್ನ ಒಬ್ಬರು ಬೇಕಾಗಿದ್ದಾರೆ ಇವಾಗ. ಅದಕ್ಕೆ ಅಮ್ಮ ಬಂದರು, ಒಂದು 15 ದಿನ ಇದ್ದು ಆಮೇಲೆ ಹೋಗ್ತೀನಿ ಫ್ರೆಂಡ್ಸ್ ಊರಿಗೆ. ಹೋಗಿ ಅಲ್ಲೇ ಇರ್ತೀನಿ ಒಂದು ಸ್ವಲ್ಪ ದಿನ. ಅದಕ್ಕೆ ಇವಾಗ ವಿಡಿಯೋ ಹಾಕ್ತಾ ಇಲ್ಲ ಫ್ರೆಂಡ್ಸ್ ನಾನು. ಅದಕ್ಕೆ ನನಗೇನೋ ಫ್ರೆಂಡ್ಸ್ ಪ್ರೆಗ್ನೆಂಟ್ ಆಗಿಬಿಟ್ರೆ ಏನೂ ಕೆಲಸ ಮಾಡಲ್ಲ ನಾನು, ಬರೀ ಸುಸ್ತಾಗೋದು ಅದಾಗುತ್ತೆ. ಮನೆಯಲ್ಲಿ ಎಲ್ಲ ಅವರೇ ಯಜಮಾನ್ರೇ ಮಾಡಬೇಕು, ನನ್ನ ನೋಡ್ಕೋಬೇಕು, ಹಾಗೆ ಕೌಶಿಕನ್ನು ನೋಡ್ಕೋಬೇಕು ಅವರು. ಅದೇ ಒಂದೇ ನಮಗೆ ಭಯ ಆಗಿದೆ ಇವಾಗ. ಅದಕ್ಕೆ ನೋಡಬೇಕು ಫ್ರೆಂಡ್ಸ್ ಏನಾಗುತ್ತೋ. ಅಮ್ಮ ಬಂದಮೇಲೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ. ಹಾಯ್ ಮಾಡು. ಅವನೇ ಕೌಶಿಕ್ನೇ ಏನು ಊಟ ಮಾಡಲ್ಲ ಫ್ರೆಂಡ್ಸ್, ನನಗೆ ಅದೇ ಚಿಂತೆ ಆಗಿದೆ. ಹಾಯ್ ಮಾಡು. ಅವನು ನಾನು ಬಿಟ್ಟು ಇರೋದಿಲ್ಲ ಫ್ರೆಂಡ್ಸ್, ತಲೆ ನನಗೆ ತಿರುಗುತ್ತೆ ಪ್ರೆಗ್ನೆಂಟ್ ಆದರೆ. ಅದಕ್ಕೆ ನಾನು ಪ್ರೆಗ್ನೆಂಟ್ ಆದ್ನಂದರೆ ತಲೆ ಸುತ್ತಿ ಬಂದು ಬಿದ್ದುಬಿಡ್ತೀನಿ ಫ್ರೆಂಡ್ಸ್. ಅವಾಗೊಂದು 5 ನಿಮಿಷ ಏನಾಗುತ್ತೋ ಅಂತ ಗೊತ್ತೇ ಆಗಲ್ಲ ನನಗೆ. ಆ ಮೊನ್ನೆ ಅದೇ ಥರನೇ ಆಯಿತು. ಕೌಶಿಕ್ ಅವರಪ್ಪ ಇದ್ದ ಅವತ್ತು ಯಾಕೋ ಅವರಪ್ಪ ಇಲ್ಲ ಅಂದರೆ ಕೌಶಿಕ್ ಹೆದರಿ ಬಿಡ್ತಾನೆ ಫ್ರೆಂಡ್ಸ್ ನಾನು ಆ ಥರ ಮಾಡಿದರೆ. ಅದಕ್ಕೆ ನನಗೂ ಅವ್ರು ನೋಡಿಕೊಂಡ್ರೆ ಆ ಥರ ಏನಾದರೂ ಆದರೆ ಒಬ್ಬರಿದ್ದರೆ ಒಂದು ಸ್ವಲ್ಪ ಧೈರ್ಯ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ನಮ್ಮಮ್ಮಗೆ ಹೇಳಿದ್ದೀನಿ, ಬರ್ತಾರಂತೆ, ಗುರುವಾರ ಬರ್ತಾರೆ ಫ್ರೆಂಡ್ಸ್ ಅವರು. ಅದಕ್ಕೆ ನಾನು ಅಡುಗೆ ಮಾಡಲ್ಲ ಇವಾಗ, ಏನೂ ಕೆಲಸ ಮಾಡಲ್ಲ ಫ್ರೆಂಡ್ಸ್. ಅದಕ್ಕೆ ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ನಮ್ಮ ಕೌಶಿಕಿಗೆ ಇವಾಗ 1.5 ವರ್ಷ, ನನಗೆ ಇವಾಗ 2 ತಿಂಗಳು. ಅವನಿನ್ನೂ ಊಟ ಮಾಡ್ತಾಯಿಲ್ಲ, ಅದೇ ನನಗೆ ಟೆನ್ಷನ್ ಆಗಿದೆ, ಮತ್ತೇನೂ ಇಲ್ಲ. ಇವಾಗ ಹಾರ್ಟ್ ಬೀಟು ಅದೆಲ್ಲ ಚೆನ್ನಾಗಿ ಕೇಳಿಸ್ತಾ ಇದೆ ಮಗುದು. ಅದಕ್ಕೆ ನಾವು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಇವಾಗ. ಊರಿಗೆ ಹೋದ್ನಂದರೆ ಸ್ಕ್ಯಾನಿಂಗ್ ಮಾಡಿಸ್ತೀನಿ ಫ್ರೆಂಡ್ಸ್. ಹಾಯ್ ಮಾಡು. ಅವನಿನ್ನೂ ಮಾತಾಡೋಕ್ಕೂ ಬರಲ್ಲ ಫ್ರೆಂಡ್ಸ್, ಅದಕ್ಕೆ ನನಗೆ ಭಯ ಆಗ್ತಾಯಿದೆ. ಅವನು ಡಿಲಿವರಿ ಆಗೋವರೆಗೂ ಸ್ವಲ್ಪ ಊಟ ಮಾಡೋದು, ಅದು ಚೆನ್ನಾಗಿ ಆಟ ಆಡೋದು ಮಾಡಿದರೆ ಯಾವ ಟೆನ್ಷನ್ನೂ ಇಲ್ಲ ನನಗೂ. ಅದಕ್ಕೆ ನೋಡಬೇಕು ಫ್ರೆಂಡ್ಸ್. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಏನೇನು ಕೊಟ್ಟಿದ್ದಾರೆ ಅಂದರೆ ಇನ್ನೂ ಇವತ್ತು ತೊಗೊಂಡಿಲ್ಲ ಫ್ರೆಂಡ್ಸ್, ತೊಗೋಬೇಕು ನಾನು. ತಲೆ ಚಕ್ರ ಬರೋದಕ್ಕೆ ಇದು ಒಂದು ಔಷಧಿ ಬಾಟ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಒಂದೆರಡು ಗುಳಿಗೆ ಕೊಟ್ಟಿದ್ದಾರೆ, ಗುಳಿಗೆಯಲ್ಲಿ ಒಳಗಿದ್ದೇವೆ, ಆ ಗುಳಿಗೆ ಕೊಟ್ಟಿದ್ದಾರೆ, ತೊಗೋಬೇಕು ಫ್ರೆಂಡ್ಸ್. ಅದಕ್ಕೆ ಕೌಶಿಕಿಂದೇ ನನಗೆ ಹೆದರಿಕೆ ಇವಾಗ. ಏನೂ ತೊಂದರೆ ಇಲ್ಲ ನನಗೆ. ಇವಾಗ ಒಂದು 5 ತಿಂಗಳು ಆಗೋ ಮಟ್ಟ ಆ ಥರನೇ ಆಗುತ್ತೆ, ತಲೆ ಚಕ್ರ ಬರೋದು, ಊಟ ಸೇರಲ್ಲ, ಅದೇ ನನಗೆ ಪ್ರಾಬ್ಲಮ್ಮು, ಮತ್ತೇನೂ ಇಲ್ಲ. ವಾಮಿಟ್ ಅದು ಏನೂ ಆಗ್ತಾಯಿಲ್ಲ. ಅದಕ್ಕೆ ಅದೊಂದೇ ಅಡುಗೆ ಮಾಡಿದ್ದು ಊಟ ಮಾಡಲ್ಲ ನಾನು, ಎಲ್ಲ ಹೊರಗೆ ತರಬೇಕು. ಇವಾಗ 3-4 ದಿನ ಆಯಿತು, ಎಲ್ಲ ಆಚೆನೇ ತಂದು ತಿನ್ನಬೇಕು ಫ್ರೆಂಡ್ಸ್ ನಾನು. ಅವರಪ್ಪ ಇದ್ದರೆ ಮಾಡಿಕೊಡ್ತಾರೆ, ಅವರಪ್ಪ ಕೆಲ್ಸಕ್ಕೆ ಹೋದ್ರಂದರೆ ದುಡ್ಡು ಕೊಟ್ಟು ಹೋಗ್ತಾರೆ, ಆಚೆ ತಿನ್ನಬೇಕು. ಅದೇ ನನಗೆ ತುಂಬ ಕಷ್ಟ ಆಗ್ತಾ ಇರೋದು. ಅದಕ್ಕೆ ಅಮ್ಮ ಬಂದ್ರಂದರೆ ಊರಿಗೆ ಹೋಗ್ತೀನಿ ಫ್ರೆಂಡ್ಸ್. ಹೋಗಿ ಇವಾಗ ಅದಕ್ಕೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕಲ್ಲ ನಾನು. ಬಾ ತೊಂಬ ಅದು ಸರಿ. ನೋಡಿ ಫ್ರೆಂಡ್ಸ್, ನಾನು ಏನು ಕೆಲಸ ಮಾಡಿಲ್ಲ, ಎಲ್ಲ ಪಾತ್ರೆ ಹಾಗೆ ಇದೆ. ಆಚೆ ಹೋಗಿ ಇವಾಗ ದೋಸೆ ಇದು ಪೂರಿ ತೊಗೊಂಬಂದಿದ್ದೆ, ಅದನ್ನೇ ಸ್ವಲ್ಪ ತಿಂದಿದ್ದೀನಿ. ಎಲ್ಲ ಹಾಗೆ ಇದೆ. ಸ್ವಲ್ಪ ಬಾದಾಮಿ ನೆನೆಹಾಕಿದ್ದೆ, ಬಾದಾಮಿ ಅಷ್ಟೇ ತಿಂತೀನಿ ಫ್ರೆಂಡ್ಸ್, ಮತ್ತೇನೂ ತಿನ್ನಲ್ಲ ನಾನು ಮನೆಯಲ್ಲಿ. ಎಲ್ಲ ಹಾಗೆ ಇದೆ, ಏನೂ ಮಾಡಿಲ್ಲ ಕೆಲಸ ನಾನು. ಬಟ್ಟೆ ತೊಳಿಬೇಕು, ಎಲ್ಲ ಹಿಂಗೆ ಇದೆ, ಏನೂ ಮಾಡಿಲ್ಲ ಫ್ರೆಂಡ್ಸ್. ಎಲ್ಲ ಬರೀ ಸುಸ್ತಾಗ್ತಾ ಇದೆ ನನಗೆ, ಅದಕ್ಕೆ ಅಡುಗೆ ಮಾಡ್ತಾ ಇಲ್ಲ ನಾನು. ನಾನು ಇನ್ನು ಇವಾಗ 2 ಮಂತ್ಸ್ ಅಲ್ಲ ಫ್ರೆಂಡ್ಸ್, ಇನ್ನೂ 3 ತಿಂಗಳು ಹೀಗೆ ಆಗುತ್ತೆ ನನಗೆ. ಬರೀ ಕೆಲಸನೂ ಮಾಡಲ್ಲ, ಏನೂ ಇಲ್ಲ. ಕೌಶಿಕನ ಕರ್ಕೊಳೋಷ್ಟು ಆಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ. ಅವನು ಓಡಾಡ್ತಾನೆ, ಅವನ ಹಿಂದೆ ಅಡ್ಡಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅವ್ರ ಅಜ್ಜಿ ಬರೋವರೆಗೂ ಇದೆ ನನಗೆ ಇವಾಗ. ನಿನ್ನೆ ಮೊನ್ನೆ ಅವರಪ್ಪ ರಜೆ ಇತ್ತು, ಆರಾಮಾಗಿದ್ದೆ. ಇವಾಗ ಅಂತೂ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಅವನು ಸುಮ್ಮನೆ ಇರ್ತಾಯಿಲ್ಲ, ಏನಾದರೂ ಒಂದು ಕಿಡಿಗೇಡಿತನ ಮಾಡ್ತಾನೆ ನೋಡಿ.
ಮಾತಾಡು. ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ ಫ್ರೆಂಡ್ಸ್. ಅವನು ಓಡಾಡಿ ಹಿಡಿಬೇಕು ಫ್ರೆಂಡ್ಸ್, ಸುಮ್ಮನೆ ಕುಂದ್ರಲ್ಲ ಅವನು. ಅದಕ್ಕೆ ಈ ಸಾರಿ ಹೋದ್ನಂದರೆ ಒಂದು ತಿಂಗಳು ಬರಲ್ಲ ಫ್ರೆಂಡ್ಸ್, ಅಲ್ಲೇ ಅತ್ತೆ ಮನೆಯಲ್ಲೇ ಇರ್ತೀನಿ. ಈ ಸಾರಿ ಅತ್ತೆ ಮನೆ ಒಂದು ಸ್ವಲ್ಪ ದಿನ, ಅಮ್ಮನ ಮನೆಯಲ್ಲಿ ಒಂದು ಸ್ವಲ್ಪ ದಿನ ಇದ್ದು ಆಮೇಲೆ ನಾನು ಹುಷಾರಾಗ್ತೀನಿ, ಆಮೇಲೆ ಬಂದು ಇರ್ತೀನಿ ಫ್ರೆಂಡ್ಸ್. ಆಮೇಲೆ ಒಮ್ಮಾರಿ ಡಿಲಿವರಿಗೆ ಹೋಗ್ತೀನಿ, ಅಲ್ಲಿ ಮಠ ಇಲ್ಲೇ ಇರ್ತೀನಿ. ನಾನು ಜಾಸ್ತಿ ದಿನ ಇದ್ನಂದರೆ ಕೌಶಿಕರ ಅಪ್ಪಗೆ ಊಟದ್ದೊಂದು ತೊಂದರೆ ಆಗುತ್ತೆ ಫ್ರೆಂಡ್ಸ್. ಅವ್ರಿಗೆ ಆಫೀಸ್ಗೆ ಹೋಗ್ತಾರೆ ಬೆಳಿಗ್ಗೆನೇ, ಎರಡು ಹೊತ್ತು ಬಾಕ್ಸ್ ಕಟ್ಟಬೇಕು ಅವ್ರಿಗೆ. ಅದಕ್ಕೆ ಅಮ್ಮಾಕೆ ಡಿಲವರಿಗೆ ಹೋಗ್ತೀನಿ. ನಂದೇನು ಡಿಲಿವರಿ ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗುತ್ತೆ. ಕೆಲಸನೂ ಹಾಗೆ ಮಾಡ್ತೀನಿ ನಾನು. ಆದರೆ 5 ತಿಂಗಳ ಮಟ್ಟ ಕೆಲಸ ಮಾಡೋಕ್ಕೆ ಆಗಲ್ಲ ನನಗೆ. ಡಿಲಿವರಿದು ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್, ನಾರ್ಮಲ್ಲೇ ಮಾಡ್ಕೊಂಡಿದ್ದೀನಿ. ಕೌಶಿಕಂದು ಅವನು 3.5 kg ಇದ್ದ ಫ್ರೆಂಡ್ಸ್. ಕೌಶಿಕು ತುಂಬಾ ಕಷ್ಟ ಆಗಿತ್ತು, ಅಂದರೂ ನಾರ್ಮಲ್ ಡಿಲಿವರಿನ ಆಯಿತು. 3.5 kg ಇದ್ದ ಅವನು, ತಲೆನೇ ದೊಡ್ಡದಿತ್ತು, ಅಂದರೂ ನಾರ್ಮಲ್ಲೇ ಆಗುತ್ತೆ ಫ್ರೆಂಡ್ಸ್ ನಂದು ಡಿಲಿವರಿ. ಅದಕ್ಕೆ ನಾನು ಡಿಲಿವರಿದೇನು ಟೆನ್ಷನ್ ಇಲ್ಲ. ಇವಾಗ ಕೌಶಿಕಂದೇ ಭಾಳ ಟೆನ್ಷನ್ ಆಗಿಬಿಟ್ಟಿದೆ. ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಹಾಂ, ಓ ಓ ಓ ಏನಾಯಿತು? ತಂಗಿ ಬೇಕಾ ನಿನಗೆ? ತಂಗಿ ಬೇಕಾ? ತಂಗಿ ಬೇಕಾ ಅಂದರೆ ಫ್ರೆಂಡ್ಸ್ ತಂಗಿ ಬೇಕಂತ ಹೇಳ್ತಾನೆ, ತಮ್ಮ ಅಂದರೆ ತಮ್ಮ ಬೇಡ ಅಂತ ಹೇಳ್ತಾನೆ ಫ್ರೆಂಡ್ಸ್. ಅವರಪ್ಪಗೂ ಹೆಣ್ಮಗುನೇ ತುಂಬ ಇಷ್ಟ. ನಿಮ್ಗೆ ಯಾವ್ಯಾವ ಮಗು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಯಾವ ಮಗು ಇಷ್ಟ ಆಗುತ್ತೆ ಅಂತ. ಮಾಡು, ಹಾಯ್ ಮಾಡು, ಹಾಯ್. ಇವಾಗ ಮಾಡಿದ ನೋಡಿ ಫ್ರೆಂಡ್ಸ್. ಅವನಿಗೆ ತಂಗಿ ಬೇಕಂದರೆ ಹಾಂ ಹ್ಞೂ ಅಂತಾನೆ ಫ್ರೆಂಡ್ಸ್, ತಂಗಿ ಬೇಕಂತೆ. ತಮ್ಮ ಅಂದರೆ ಬೇಡ ಅಂತಾನೆ ಫ್ರೆಂಡ್ಸ್. ಇವಾಗ ಅವನು ಇದಾನಲ್ಲ, ಅದಕ್ಕೆ ಆ ಥರ ಹೇಳ್ತಾ ಇದ್ದಾನೆ. ನನಗೆ ಅಂಥ ಅದು ಬೇಕು ಇದು ಬೇಕು ಅಂತ ಯಾವುದೂ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿ ಡೆಲಿವರಿ ಆಗಿ ಮಗು ಆರಾಮಾಗಿದ್ದರೆ ಸಾಕು ನನಗೆ. ಯಾವ ಮಗು ಆದರೂ ಪರವಾಗಿಲ್ಲ, ನನಗೆ ಮಕ್ಕಳ ಮೇಲೆ ಭೇದ ಭಾವ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಏನೂ ತೊಂದರೆ ಇಲ್ಲ, ಆರೋಗ್ಯವಾಗಿ ಹುಟ್ಟಿದರೆ ಸಾಕು ಅಷ್ಟೇ ನಾನು ಬೇಡ್ಕೊಳ್ಳೋದು ದೇವರಿಗೆ. ಇವತ್ತಿನ ವ್ಲಾಗ್ ಇಷ್ಟೇ ಇದೆ ನೋಡಿ ಫ್ರೆಂಡ್ಸ್. ನನಗೂ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಹುಷಾರಿಲ್ಲದಕ್ಕೆ ಸುಸ್ತು ಸುಸ್ತು ಆಗ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಕೌಶಿಕ್ ಆಟ ಆಡ್ತಾ ಇದ್ದಾನೆ. ಇವತ್ತಿನ ವ್ಲಾಗ್ ಇಷ್ಟೇ ಇದೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.